ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಅತ್ಯಂತ ಕ್ಯೂಟ್ ಜೋಡಿ ಅಂತ ಕರೆಸಿಕೊಳ್ತಾ ಇದ್ದಿದ್ದು ರ್ಯಾಪರ್ ಹಾಗೆ ಸಂಗೀತ ನಿರ್ದೇಶಕ ಆಗಿರುವಂಥ ಚಂದನ್ ಶೆಟ್ಟಿ, ಅದೇ ರೀತಿಯಾಗಿ ರಿಯಾಲಿಟಿ ಶೋಗಳ ಮೂಲಕ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವಂಥ Niveditha gowda. ಇವರಿಬ್ಬರ ಜೋಡಿ ಸಾಕಷ್ಟು ಖ್ಯಾತಿಯನ್ನ ಪಡೆದುಕೊಂಡಿತ್ತು, ಸದಾಕಾಲ ಚರ್ಚೆಯಲ್ಲೂ ಕೂಡ ಇರ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಜೊತೆಗೆ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಿದ್ದಂತಹ ಜೋಡಿ. ಎಷ್ಟು ಸುಂದರವಾಗಿದೆ, ಎಷ್ಟು ಮುದ್ದಾಗಿದೆ, ಇದ್ರೆ ಈ ರೀತಿಯಾಗಿರಬೇಕು ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಾ ಇದ್ರು. ಆದ್ರೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಚಂದನ್ ಶೆಟ್ಟಿ ಹಾಗೆ Niveditha gowda ಇದೀಗ ಡಿವೋರ್ಸ್ ಪಡೆದುಕೊಳ್ಳುವ ಹಂತದವರೆಗೆ ಬಂದಿದ್ದಾರೆ. ಈ ಡಿವೋರ್ಸ್ ಸುದ್ದಿ ಆರಂಭದಲ್ಲಿ ಬಂದಾಗ ತುಂಬಾ ಜನ ಇದು ರೂಮರ್ಸ್, ಗಾಸಿಪ್ ಬೇಕಾಬಿಟ್ಟಿಯಾಗಿ ಸ್ಪ್ರೆಡ್ ಮಾಡ್ತಿದ್ದಾರೆ, ಹಾಗೆ ಹೀಗೆ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಜೊತೆಗೆ ಈ ಸಿನಿಮಾ ಪ್ರಮೋಷನ್ಗೋಸ್ಕರ ಇವರಿಬ್ಬರೇನಾದ್ರೂ ಈ ರೀತಿಯಾಗಿ ಮಾಡ್ತಿರಬಹುದಾ, ಇಂಥದ್ದೊಂದು ಚರ್ಚೆಯೂ ಕೂಡ ಇತ್ತು. ಯಾಕಂದ್ರೆ ಇಬ್ರು ಕೂಡ ಹೀರೋ ಹೀರೋಯಿನ್ ಆಗಿ ಕ್ಯಾಂಡಿ ಕ್ರಶ್ ಎನ್ನುವಂಥ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾ ರಿಲೀಸ್ಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಈ ಕಾರಣಕ್ಕಾಗಿ ಇಂಥದ್ದೊಂದು ಹೈಡ್ರಾಮವನ್ನು ಸೃಷ್ಟಿ ಮಾಡಿರಬಹುದು ಅಂತ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೆ ಅದಾದ ಬಳಿಕ ಕೋರ್ಟ್ನಲ್ಲಿ ಪರಿಶೀಲನೆ ನಡೆಸಿದಾಗ ಗೊತ್ತಾದಂಥ ವಿಚಾರ ಅಂದ್ರೆ ಇದು ಅಸಲಿ ವಿಚಾರ, ಯಾವುದೇ ರೂಮರ್ಸ್ ಅಲ್ಲ, ಯಾವುದೇ ಗಾಸಿಪ್ ಕೂಡ ಅಲ್ಲ, ಇದು ಅಸಲಿ ಸತ್ಯ. ಈಗಾಗಲೇ ಶಾಂತಿನಗರ, ಬೆಂಗಳೂರಿನ ಶಾಂತಿನಗರದಲ್ಲಿ ಇರುವಂತಹ ಫ್ಯಾಮಿಲಿ ಕೋರ್ಟ್ಗೆ ಜೂನ್ 6ನೇ ತಾರೀಕು ಅರ್ಜಿಯನ್ನ ಸಲ್ಲಿಸಿದ್ದಾರೆ. Case number MC 3388/2024. ಇಬ್ಬರು ಕೂಡ ಇವತ್ತು ಮೀಡಿಯೇಷನ್ ಸೆಂಟರ್ಗೂ ಕೂಡ ಬಂದಿದ್ರಂತೆ. ಅಲ್ಲಿ ಇಬ್ಬರನ್ನು ಕೂಡ ಮನವೊಲಿಸುವಂತಹ ಕೆಲಸ ಅಥವಾ ಈ ಡಿವೋರ್ಸ್ ನಿರ್ಧಾರವನ್ನ ಕೈಬಿಡಿ ಎನ್ನುವ ರೀತಿಯಲ್ಲಿ ಅವರಿಬ್ಬರನ್ನ ಒಂದು ರೀತಿಯಲ್ಲಿ ಒಲಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಆದರೆ ಯಾವ ನಿರ್ಧಾರವನ್ನ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತಾರೋ ಏನೋ ಗೊತ್ತಿಲ್ಲ. ಸಾಧಾರಣವಾಗಿ ಏನಾಗ್ತಿತ್ತು, ಗಂಡ ಹೆಂಡತಿ ಡಿವೋರ್ಸ್ ಅಂದಾಗ ಗಂಡನ ಭಿನ್ನಾಭಿಪ್ರಾಯ ಅಥವಾ ಹೆಂಡತಿಗೆ ಗಂಡನ ಮೇಲೆ ಇಷ್ಟ ಇಲ್ಲ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದರೆ ಇವರಿಬ್ಬರ ವಿಚಾರದಲ್ಲಿ ಬಹಳ ಅಚ್ಚರಿ ಎನ್ನುವ ರೀತಿಯಲ್ಲಿ ಮ್ಯೂಚುವಲ್, ಪರಸ್ಪರ ಒಪ್ಪಿಗೆಯಿಂದ ಇಬ್ಬರೂ ಕೂಡ ಡಿವೋರ್ಸ್ಗೆ ನಿನ್ನೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಬಂದು ಬಿಟ್ಟಿದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಮೊನ್ನೆ ಮೊನ್ನೆ ತಾನೇ ಧನಂಜಯ್ ಅವರ ಕೋಟಿ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾಗೆ ಇಬ್ಬರು ಒಟ್ಟಿಗೆ ನಿಂತು ಒಂದು ಪ್ರಮೋಷನಲ್ ವಿಡಿಯೋವನ್ನ ಕೂಡ ಮಾಡಿದ್ರು. ಜೊತೆಗೆ ಕೆಲವೇ ದಿನಗಳ ಹಿಂದಷ್ಟೇ ಫೆಬ್ರವರಿ 26ನೇ ತಾರೀಕು ಕ್ಯಾಂಡಿ ಕ್ರಶ್ ಎನ್ನುವಂಥ ಸಿನಿಮಾ ಸೆಟ್ನಲ್ಲೇ ಇಬ್ಬರು ಹೀರೋ ಹೀರೋಯಿನ್ ಆಗಿ ಅಭಿನಯಿಸ್ತಿರುವಂಥ ಸಿನಿಮಾ, ಆ ಸಿನಿಮಾ ಸೆಟ್ನಲ್ಲೇ ಇಬ್ಬರು ಮ್ಯಾರೇಜ್ ಆನಿವರ್ಸರಿಯನ್ನ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಬಹಳ ಖುಷಿ ಖುಷಿಯಾಗಿದ್ರು ಇಬ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಅನ್ನ ಕೂಡ ಹಾಕೊಂಡಿದ್ರು. ಜೊತೆಗೆ ಚಂದನ್ ಶೆಟ್ಟಿ ಹೇಳಿದ್ರು, ಬಹಳ ಖುಷಿ ಆಯಿತು ಸಿನಿಮಾ ಸೆಟ್ನಲ್ಲಿ ನಾವು ಮ್ಯಾರೇಜ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡಿದ್ದು ಅಂತ ಹೇಳಿ. ಅದಾಗಿ ಸ್ವಲ್ಪ ದಿನಗಳಲ್ಲೇ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಆ ಪ್ರಮೋಷನಲ್ ವಿಡಿಯೋದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಂತ ಇಬ್ಬರು ಕೂಡ ಇದೀಗ ದಿಢೀರ್ ಅಂತ ಹೇಳಿ ಬಂದು ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿಬಿಟ್ಟಿದ್ದಾರೆ. ಯಾಕೆ, ಏನಾಯ್ತು, ಏನ್ ಕಾರಣ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಇವರಿಬ್ಬರ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಚಂದನ್ ಶೆಟ್ಟಿ ಮೂಲತಃ ಹಾಸನದ ಹುಡುಗ, ಬಹಳ ಕಷ್ಟಪಟ್ಟು ಮೇಲೆ ಬಂದಂಥವರು. ತೀರಾ ಬಡತನ ಅಥವಾ ತೀರಾ ಶ್ರೀಮಂತಿಗೆ ಕುಟುಂಬ ಅಂಥದ್ದೇನೂ ಕೂಡ ಇರಲಿಲ್ಲ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಹುಡುಗ ಚಂದನ್ ಶೆಟ್ಟಿ. ಅದಾದ ಬಳಿಕ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಹೇಳಿ ಕನಸನ್ನ ಕಾಣ್ತಾರೆ. ಅಲೆಮಾರಿ ಎನ್ನುವಂಥ ಸಿನಿಮಾದಲ್ಲಿ ಅರ್ಜುನ್ ಜನ್ಯ ಅವರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. ಅದಾದ ಬಳಿಕ ಒಂದಷ್ಟು ಸ್ವಂತ ಆಲ್ಬಮ್ ಸಾಂಗ್ಗಳು ಅಥವಾ ರ್ಯಾಪ್ ಸಾಂಗ್ಗಳ ಮೂಲಕ ಚಂದನ್ ಶೆಟ್ಟಿ ಹಿಟ್ ಆಗಿ ಬಿಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಟ್ರೆಂಡ್ ಅನ್ನ ಚಂದನ್ ಶೆಟ್ಟಿ ಸೃಷ್ಟಿ ಮಾಡಿಬಿಡ್ತಾರೆ. ಅದೇ ಆ ಟ್ರೆಂಡ್ ಅಥವಾ ಸೋಷಿಯಲ್ ಮೀಡಿಯಾದ ಒಂದಷ್ಟು ಸೆನ್ಸೇಷನಲ್ ಸಾಂಗ್ಗಳ ಮೂಲಕ ಚಂದನ್ ಶೆಟ್ಟಿ ಬಿಗ್ ಬಾಸ್ಗೆ ಬರ್ತಾರೆ, ಬಿಗ್ ಬಾಸ್ ಸೀಸನ್ 5. ಅದಾದ ಬಳಿಕ ಚಂದನ್ ಶೆಟ್ಟಿಯ ಬದುಕು, ಚಂದನ್ ಶೆಟ್ಟಿಯ ಕರಿಯರ್ ಎಲ್ಲವೂ ಕೂಡ ಬದಲಾಗಿ ಹೋಗಿಬಿಡುತ್ತೆ. ಅದಾದ ನಂತರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚಂದನ್ ಶೆಟ್ಟಿಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಆಫರ್ ಬರುತ್ತೆ. ಸದ್ಯ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಆಗಿಯೂ ಕೂಡ ಬೆಳೀತಾ ಇದ್ದಂಥವ್ರು ಚಂದನ್ ಶೆಟ್ಟಿ. ಇಂಡಸ್ಟ್ರಿಯಲ್ಲೂ ಕೂಡ ಬಹಳ ಗಟ್ಟಿಯಾಗಿ ನೆಲೆ ನಿಂತಿದ್ದಾರೆ. ಒಂದಷ್ಟು ಸಿನಿಮಾಗಳಲ್ಲಿ ನಾಯಕ ನಟನಾಗಿಯೂ ಕೂಡ ಅಭಿನಯಿಸ್ತಾ ಇದ್ದಾರೆ. ಚಂದನ್ ಶೆಟ್ಟಿಗೆ ಸದ್ಯ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅಪ್ಪ ಅಮ್ಮ ಅವರೆಲ್ಲರನ್ನೂ ಕೂಡ ಊರಲ್ಲಿ ಬಿಟ್ಟು ಗಂಡ ಹೆಂಡತಿ ಇಬ್ರು ಕೂಡ ನಾಗರಬಾವಿ ಬಳಿ ಒಂದು ಮನೆ ಮಾಡಿಕೊಂಡು ಆರಾಮಾಗಿ ಜೀವನ ಸಾಗಿಸ್ತಾ ಇದ್ರು. ಇನ್ನು Niveditha gowda ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ಮೂಲತಃ ಮೈಸೂರಿನವರು. ಆರಂಭದಲ್ಲಿ ಟಿಕ್ ಟಾಕ್ ಮೂಲಕ ಏನೋ ಫೇಮಸ್ ಆಗಿ ವಿಭಿನ್ನವಾದಂಥ ಕನ್ನಡ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ ಎನ್ನುವ ಕಾರಣಕ್ಕಾಗಿ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಲಾಯಿತು. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬಂದ ಬಳಿಕ Niveditha gowda ಬದುಕು ಕೂಡ ಸಂಪೂರ್ಣವಾಗಿ ಬದಲಾಗಿ ಹೋಗಿಬಿಡ್ತು. ಅದಾದ ಬಳಿಕ ಅವರಿಗೆ ಇನ್ನೊಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಅವಕಾಶಗಳು ಸಿಕ್ತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿ ಇರ್ತಾ ಇದ್ರು. ಇನ್ನು ಗಿಚ್ಚಿ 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 ಗಿಲಿಗಿಲಿ ಎನ್ನುವಂಥ ರಿಯಾಲಿಟಿ ಶೋ, ರಾಜಾರಾಣಿ ಎನ್ನುವಂಥ ರಿಯಾಲಿಟಿ ಶೋ, ಈ ರೀತಿಯ ಒಂದಷ್ಟು ರಿಯಾಲಿಟಿ ಶೋಗಳ ಮೂಲಕ ಪ್ರಖ್ಯಾತಿಯನ್ನು ಪಡೆದುಕೊಂಡಂಥವ್ರು ಅಂದ್ರೆ Niveditha gowda. ಅವರಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಂಥವ್ರು, ಬೇಕಾದಂಥ ನೇಮು ಫೇಮು ಎಲ್ಲವೂ ಕೂಡ Niveditha gowda ಅವರಿಗಿತ್ತು. ಇನ್ನು ಚಂದನ್ ಗೌಡ ಅವರಿಗೂ ಕೂಡ, ಚಂದನ್ ಶೆಟ್ಟಿ ಅವರಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕಡಿಮೆ ಇರಲಿಲ್ಲ. ಹಾಗಾದ್ರೆ ಇವರಿಬ್ಬರ ಲವ್ ಸ್ಟೋರಿ ಏನು, ಅದಾದ ಬಳಿಕ ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ ಬಿಗ್ ಬಾಸ್ನಲ್ಲಿ ಇವರಿಬ್ಬರು ಪರಸ್ಪರ ಪರಿಚಯ ಆಗಿದ್ದು. ನನಗೆ ನೆನಪಿರೋ ಹಾಗೆ, ತಪ್ಪು ಸರಿನೋ ಗೊತ್ತಿಲ್ಲ, ನನಗೆ ನೆನಪಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಅಣ್ಣ ತಂಗಿ ಎನ್ನುವ ರೀತಿಯಲ್ಲಿ ಇಬ್ಬರು ಕಾಣಿಸ್ಕೊಳ್ತಾ ಇದ್ರು, ಅಥವಾ ಅಣ್ಣ ತಂಗಿ ಎನ್ನುವ ರೀತಿಯಲ್ಲಿ ಜನಕ್ಕೆ ಅವರಿಬ್ಬರು ಕೂಡ ಕಾಣಿಸ್ತಾ ಇದ್ರು. ಆದ್ರೆ ಅದಾದ ಬಳಿಕ ಇಬ್ಬರ ನಡುವೆ ಪ್ರೀತಿ ಪ್ರೇಮ ಶುರುವಾದಾಗ ಸಹಜವಾಗಿ ಎಲ್ಲರೂ ಕೂಡ ಆಶ್ಚರ್ಯ ವ್ಯಕ್ತಪಡಿಸ್ತಾ ಇದ್ರು, ಏನಪ್ಪ ಬಿಗ್ ಬಾಸ್ನಲ್ಲಿ ಹೀಗಿದ್ರು, ಅದಾದ ಬಳಿಕ ಪ್ರೀತಿ ಪ್ರೇಮ ಅಂತಾರಲ್ಲ ಅಂತ ಹೇಳಿ. ಅದಾದ ಬಳಿಕ ಇಬ್ಬರು ಕೂಡ ಕದ್ದು ಮುಚ್ಚಿ ಓಡಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. 2019ರಲ್ಲಿ ಬಹಿರಂಗವಾಗಿ ಅನೌನ್ಸ್ ಮಾಡಿಬಿಡ್ತಾರೆ. ಮೈಸೂರಿನ ಯುವ ದಸರಾ ವೇದಿಕೆಯಲ್ಲಿ ಚಂದನ್ ಶೆಟ್ಟಿ Niveditha gowda ಅವರಿಗೆ ಪ್ರಪೋಸ್ ಮಾಡಿಬಿಡ್ತಾರೆ. ಆಗ ಆ ವಿಚಾರವೂ ಕೂಡ ಕಾಂಟ್ರವರ್ಸಿ ಆಗಿರುತ್ತೆ, ಸರ್ಕಾರದ ಕಾರ್ಯಕ್ರಮವನ್ನು ಇವರು ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂಡು ಬಿಟ್ರು ಅಂತ. ಅದಾದ ಬಳಿಕ 2020ರಲ್ಲಿ ಇಬ್ಬರು ಕೂಡ ಎರಡೂ ಕುಟುಂಬದವರನ್ನ ಒಪ್ಪಿಸಿ ಮದುವೆ ಆಗಿ ಬಿಡ್ತಾರೆ. ಇಬ್ಬರ ನಡುವೆ ಏಜ್ ಗ್ಯಾಪ್ ಇರುತ್ತೆ. ಚಂದನ್ ಶೆಟ್ಟಿಗೆ ಈಗಾಗಲೇ 30+, Niveditha gowda ಇದೀಗ 20ರ ಆಸುಪಾಸು, ಹೆಚ್ಚು ಕಡಿಮೆ ಒಂದು 11 ವರ್ಷ ಏಜ್ ಗ್ಯಾಪ್ ಇರುತ್ತೆ. ಆದರೆ ಅವರ ಬಾಂಧವ್ಯಕ್ಕೆ ಅಥವಾ ಅವರ ಸಂಸಾರಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿರಲಿಲ್ಲ. ಇವರಿಬ್ರು ಮದುವೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಕುಹಕ ಆಡಿದ್ರು, ಒಂದಷ್ಟು ಜನ ಆಡ್ಕೊಂಡಿದ್ರು, ಇವರು ಜಾಸ್ತಿ ದಿನ ಇವರು ಒಟ್ಟಿಗೆ ಬಾಳೋದಿಲ್ಲ, ಸ್ವಲ್ಪ ದಿನದಲ್ಲೇ ಡಿವೋರ್ಸ್ ಆಗುತ್ತೆ, ಇವರಿಬ್ರು ದೂರ ದೂರ ಆಗ್ಬಿಡ್ತಾರೆ, ಹಾಗೆ ಹೀಗೆ ಅಂತ ಒಂದಷ್ಟು ಜನ ಆಡ್ಕೊಂಡಿದ್ರು. ಆದರೆ ಚಂದನ್ ಶೆಟ್ಟಿ ಮತ್ತೆ Niveditha gowda ಎಷ್ಟು ಚೆನ್ನಾಗಿದ್ರು, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ರು ಅಂದ್ರೆ ಜನರ ಕುಹಕ, ಜನರು ಮಾತಾಡಿದ್ರಲ್ಲ, ಜನರ ಬಾಯಿ ಮುಚ್ಚಿಸುವ ರೀತಿಯಲ್ಲಿ ಇಬ್ರು ಕೂಡ ಬಹಳ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು. ರೀಲ್ಸ್ ಮೂಲಕ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋ ಮಾಡೋ ಮೂಲಕ ಬಹಳ ಚೆನ್ನಾಗಿ ಇಬ್ರು ಒಟ್ಟೊಟ್ಟಿಗೆ ಇರ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಅವರ ಸಂಸಾರದ ಬಗ್ಗೆ ಯಾರಿಗೂ ಒಂದು ಸಣ್ಣ ಅನುಮಾನವೂ ಕೂಡ ಇರಲಿಲ್ಲ. ಸಾಧಾರಣವಾಗಿ ಏನಾಗುತ್ತೆ, ಸೆಲೆಬ್ರಿಟಿಗಳ ಸಂಸಾರ ಅಂದಾಗ ಡಿವೋರ್ಸ್ ಆಗುತ್ತಂತೆ, ಹಾಗಾಗುತ್ತಂತೆ, ಹೀಗಾಗುತ್ತಂತೆ ಅಂತ ಒಂದಷ್ಟು ಟಾಕ್ಗಳು ಇರ್ತಾ ಇತ್ತು. ಆದರೆ ಇವರಿಬ್ಬರ ವಿಚಾರದಲ್ಲಿ ಅಂಥದ್ದೇನು ಕೂಡ ಇರಲಿಲ್ಲ. ಎಂಥ ಮುದ್ದಾಗಿರುವಂಥ ಜೋಡಿ ಇದ್ರೆ ಹೇಗಿರಬೇಕಪ್ಪ ಅಂತಲೇ ಜನ ಮಾತಾಡ್ತಾ ಇದ್ರು. ಆದರೆ ಇದೀಗ ಡಿವೋರ್ಸ್ವರೆಗೂ ಕೂಡ ಬಂದು ನಿಂತ್ಕೊಂಡು ಬಿಟ್ಟಿದೆ. ಹೆಚ್ಚು ಕಡಿಮೆ ಇಬ್ರು ಮ್ಯೂಚುವಲ್ ಆಗಿ ಅರ್ಜಿ ಸಲ್ಲಿಸಿರುವಂಥ ಕಾರಣಕ್ಕಾಗಿ ಹಿಂದೆ ಸರಿಯುವಂಥ ಸಾಧ್ಯತೆ ಕಡಿಮೆ. ಇನ್ನು ಚಂದನ್ ಶೆಟ್ಟಿಗೆ ಧ್ರುವ ಸರ್ಜಾ ಬಹಳ ಆತ್ಮೀಯರಾಗಿರುವಂಥ ಕಾರಣಕ್ಕಾಗಿ ಧ್ರುವ ಸರ್ಜಾ ಸೇರಿದಂತೆ ಒಂದಷ್ಟು ಮಂದಿ ಇವರಿಬ್ಬರನ್ನ ಮತ್ತೆ ಒಂದು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಂತೆ. ಆದರೆ ಇವರಿಬ್ಬರು ಕೂಡ ಒಂದಾಗುವಂಥ ಮನಸ್ಥಿತಿಯಲ್ಲಿ ಪರಿಸ್ಥಿತಿ ಅದ್ಯಾವುದೂ ಕೂಡ ಇಲ್ಲ. ಯಾಕೆ, ಏನಾಯ್ತು ಇವರಿಬ್ಬರ ನಡುವೆ ಸಮಸ್ಯೆ ಅಂತ ಹುಡುಕ್ತಾ ಹೋಗೋದಾದ್ರೆ, ಇವರಿಬ್ಬರ ಜೀವನ ಶೈಲಿ ಬೇರೆ ಬೇರೆ ರೀತಿಯಲ್ಲಿತ್ತು, ಇವರಿಬ್ಬರ ಅಭಿರುಚಿಯೂ ಕೂಡ ಬೇರೆ ಬೇರೆ ರೀತಿಯಲ್ಲಿತ್ತು, ಇವರಿಬ್ಬರ ಹಿನ್ನೆಲೆಯೂ ಕೂಡ ಬೇರೆ ಬೇರೆ ಇತ್ತು. ಈ ಕಾರಣಕ್ಕಾಗಿ ಸ್ವಲ್ಪ ದಿನಗಳಿಂದ ಇವರಿಬ್ಬರ ನಡುವೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಿನ್ನಾಭಿಪ್ರಾಯ ಶುರುವಾಗಿತ್ತಂತೆ. ಚಂದನ್ ಗೌಡ ಹಿನ್ನೆಲೆ ಬೇರೆ, ಹಾಗೆ Niveditha gowda ಹಿನ್ನೆಲೆ ಬೇರೆ, ಅವ್ರು ಇರ್ತಾ ಇದ್ದ ಸ್ಟೈಲ್ ಬೇರೆ, ಇವ್ರು ಇರ್ತಾ ಇದ್ದಂಥ ಸ್ಟೈಲೇ ಬೇರೆ, ಎಲ್ಲವೂ ಕೂಡ ಬೇರೆ, ಇಬ್ಬರಿಗೂ ತದ್ವಿರುದ್ಧ ಎನ್ನುವ ರೀತಿಯಲ್ಲಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಭಿನ್ನಾಭಿಪ್ರಾಯ ತುಂಬಾ ಪೀಕ್ಗೆ ಹೋಗಿತ್ತು. ಇಬ್ಬರ ನಡುವಿನ ಆ ಈಗೋ ಸಮಸ್ಯೆ ಇತ್ತಲ್ಲ, ಫೈನಾನ್ಷಿಯಲಿ ಇಬ್ರು ಕೂಡ ಇಂಡಿಪೆಂಡೆಂಟ್ ಆಗಿದ್ರು, ಜೊತೆಗೆ ಎಲ್ಲಾ ವಿಚಾರದಲ್ಲೂ ಕೂಡ ಇಬ್ರು ಸ್ವತಂತ್ರರಾಗಿದ್ರು, ಇಬ್ರು ಬಹಳ ಚೆನ್ನಾಗಿ ಬೆಳೀತಾ ಇದ್ದಂಥವ್ರು ಇಂಡಸ್ಟ್ರಿಲಿ. ಹೀಗಾಗಿ ಆ ಈಗೋ ಕ್ಲಾಶ್ ಈ ಹಂತದವರೆಗೆ ತೆಗೆದುಕೊಂಡು ಬಂದಿದೆ. ಜೊತೆಗೆ ಇಬ್ಬರ ನಡುವೆ ಒಂದು ಏಜ್ ಗ್ಯಾಪ್ ಇತ್ತಲ್ಲ, Niveditha gowda ಯೋಚನೆ ರೀತಿಯೇ ಬೇರೆ, ಚಂದನ್ ಶೆಟ್ಟಿ ಯೋಚನೆ ರೀತಿಯೇ ಬೇರೆ, ಅದು ಕೂಡ ಸಮಸ್ಯೆಯನ್ನ ತಂದೊಡ್ಡಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಒಂದೇನೋ ಮಗು ವಿಚಾರಕ್ಕೆ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಆಗಿದೆ ಅಂತ, ಒಬ್ರು ಮಗು ಬೇಕು ಅಂದ್ರೆ ಒಬ್ರು ಮಗು ಬೇಡ ಅಂತ ಹೇಳಿ ಅದೇ ವಿಚಾರ ಬೇರೆ ಬೇರೆ ಜಗಳ ಬೇರೆ ಬೇರೆ ರೂಪವನ್ನು ಪಡೆದು ಡಿವೋರ್ಸ್ ಹಂತದವರೆಗೂ ಕೂಡ ಬಂದುಬಿಟ್ಟಿದ್ದಾರೆ ಎನ್ನುವಂಥ ಒಂದಷ್ಟು ಚರ್ಚೆ ನಡೀತಾ ಇದೆ. ಇನ್ನು ಚಂದನ್ ಶೆಟ್ಟಿ ಮನೆಯವರಾಗ್ಲಿ Niveditha gowda ಮನೆಯವರಾಗ್ಲಿ ಇಬ್ಬರನ್ನ ಒಂದು ಮಾಡಿಸುವಂತ ಪ್ರಯತ್ನವನ್ನ ಪಟ್ಟಿಲ್ವಂತೆ. ಅಂದ್ರೆ ಮುಂಚೆಯಿಂದಲೂ ಅವರವರಿಗೂ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಅಥವಾ ಅವರವರಿಗೂ ಪರಸ್ಪರ ಇಷ್ಟ ಕಷ್ಟ ಅಂಥದ್ದೇನು ಇರಲಿಲ್ಲ ಅಂತ ಕಾಣುತ್ತೆ. ಈ ಕಾರಣಕ್ಕಾಗಿ ಅವರು ಕೂಡ ಒಂದು ಮಾಡುವಂಥ ಪ್ರಯತ್ನವನ್ನೇನು ಪಟ್ಟಿಲ್ಲ. ಹೀಗಾಗಿ ಇಬ್ಬರು ಕೂಡ ಇಂಥದ್ದೊಂದು ಡಿಸಿಷನ್ಗೆ ಬಂದು ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಇತ್ತೀಚೆಗೆ ಇಂತಹ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಗಂಡ ಹೆಂಡತಿ ನಡುವೆ ಈಗೋ ಕ್ಲಾಶಸ್, ಗಂಡ ಹೆಂಡತಿ ನಡುವೆ ಇಂಥ ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯ ಬಂದು ಅದು ಎಲ್ಲಿವರೆಗೆ ತೆಗೆದುಕೊಂಡು ಹೋಗ್ಬಿಡುತ್ತೆ ಅಂದ್ರೆ ಡಿವೋರ್ಸ್ ಹಂತದವರೆಗೂ ಕೂಡ ತೆಗೆದುಕೊಂಡು ಹೋಗ್ಬಿಡುತ್ತೆ. ಇನ್ನು Niveditha gowda ಅಂತೂ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆಯಲ್ಲಿರ್ತಾ ಇದ್ರು. Niveditha gowda ಹಾಕುವಂಥ ಪ್ರತಿ ಫೋಟೋ, ಪ್ರತಿ ವಿಡಿಯೋಸ್ಗಳು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಒಂದಷ್ಟು ಬೇರೆ ರೀತಿ ಫೋಟೋಗಳನ್ನು ಹಾಕ್ತಾ ಇದ್ರು. ಅಂದರೆ ಒಂದಷ್ಟು ಜನರಿಗೆ ಅದು ಬೇರೆ ರೀತಿಯಲ್ಲಿ ಕಾಣ್ಬೋದು, ಒಂದಷ್ಟು ಜನರಿಗೆ ಇಲ್ಲಪ್ಪ ಚೆನ್ನಾಗಿದೆ ಅನ್ನೋ ರೀತಿಯಲ್ಲಿ ಕಾಣ್ಬೋದು. ಹೀಗಾಗಿ ನಾನು ಅದಕ್ಕೆ ಏನು ಡಿಫೈನ್ ಮಾಡೋದಕ್ಕೆ ಹೋಗೋದಿಲ್ಲ, ಅದು ಆ ರೀತಿ ಫೋಟೋ ಈ ರೀತಿ ಫೋಟೋ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಒಂದಷ್ಟು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಆ ಫೋಟೋಸ್ಗಳಿಗೆ ಜನ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡ್ತಾ ಇದ್ರು. ಅದರಲ್ಲಿ ಚಂದನ್ ಶೆಟ್ಟಿಯನ್ನು ಕೂಡ ಎಳ್ಕೊಂಡು ಬರ್ತಾ ಇದ್ರು. ನೋಡೋ ನಿನ್ನ ಹೆಂಡತಿ ಹಿಂಗೆ ಮಾಡ್ತೀಯಾಳೆ ಹಂಗೆ ಮಾಡ್ತೀಯಾಳೆ ಅಂತಲೂ ಕೂಡ ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಾ ಇದ್ರು. ಒಂದಷ್ಟು ವೆಬ್ಸೈಟ್ಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬರಿತಾ ಇದ್ರು, Niveditha gowda ಆ ಫೋಟೋ ಹಾಕ್ಬಿಟ್ರು ಈ ಫೋಟೋ ಹಾಕ್ಬಿಟ್ರು ಅಂತ. ಆದ್ರೆ Niveditha gowda ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾನೆ ಇರಲಿಲ್ಲ, ಕೇರೆ ಮಾಡ್ತಾ ಇರಲಿಲ್ಲ. ಮತ್ತೆ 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 ಅಂಥದ್ದೇ ಫೋಟೋಸ್ಗಳನ್ನು ಹಾಕ್ತಾ ಇದ್ರು. ಜನ ಮತ್ತೆ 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 ಹಾಗೆ ಕಮೆಂಟ್ಸ್ ಅನ್ನ ಹಾಕ್ತಾ ಇದ್ರು. ಆ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಅಂಥದ್ದೇನು ಕೂಡ ಆಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಚಂದನ್ ಶೆಟ್ಟಿ ಕೂಡ ಅವ್ರ ಜೊತೆಗೆ ರೀಲ್ಸ್ನಲ್ಲಿ ಭಾಗಿಯಾಗ್ತಾ ಇದ್ರು, ಅವ್ರ ಜೊತೆಗೆ ಒಂದಷ್ಟು ವಿಡಿಯೋಸ್ಗಳನ್ನು ಕೂಡ ಮಾಡ್ತಾ ಇದ್ರು. ಅಂಥದ್ದೇನು ಸಮಸ್ಯೆ ಆಗಿರ್ಲಿಕ್ಕಿಲ್ಲ. ಯಾಕೆ ಈ ವಿಚಾರವನ್ನು ಹೇಳಿದೆ ಅಂದ್ರೆ, ಒಂದಷ್ಟು ಜನ Niveditha Gowda ಫೋಟೋಸ್ಗಳನ್ನು ಹಾಕಿದ್ದಕ್ಕೆ ಚಂದನ್ ಶೆಟ್ಟಿ ಇಂಥ ನಿರ್ಧಾರ ತೆಗೆದುಕೊಂಡ್ರು ಅಂತ ಹೇಳಿ. ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಒಂದು ಮಗು ವಿಚಾರ ಎಲ್ಲೆಲ್ಲೋ ಹೋಗಿ ಅದು ಈಗೋ ಕ್ಲಾಶಸ್ ಹಂತದವರೆಗೂ ಕೂಡ ಹೋಗಿ ಇನ್ನಿಬ್ರು ಒಟ್ಟಿಗೆ ಬದುಕೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ಟಿದ್ದಾರಂತೆ. ಒಟ್ಟಾರೆಯಾಗಿ ಇತ್ತೀಚೆಗಂತೂ ಡಿವೋರ್ಸ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಸಾರ್ವಜನಿಕ ಜೀವನದಲ್ಲಿರುವಂಥ ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ಸಾಮಾನ್ಯರಾಗಿರ್ಬೋದು, ಎಲ್ಲರ ನಡುವೆಯೂ ಕೂಡ ಇಂಥದ್ದೊಂದು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಪ್ರತಿದಿನ ಕೋರ್ಟ್ನಲ್ಲಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸುವಂಥವರ ಸಂಖ್ಯೆ ದಿನೇ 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 ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಸೆಲೆಬ್ರಿಟಿಗಳು ಒಂದಷ್ಟು ಜನ ಮಾದರಿಯಾಗಿರುವಂಥವರೇ ಇಂಥ ನಿರ್ಧಾರವನ್ನು ತೆಗೆದುಕೊಂಡಾಗ ಇನ್ನೊಂದಷ್ಟು ಜನ ಅದನ್ನೇ ಫಾಲೋ ಮಾಡುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.